ಒಂದು ದಿನ ಯಾವುದೋ ಶಾಲೆಗೆ ಊಟ ಕೊಡಲಿಕ್ಕೆ ಅಂತ ಯಾವುದೋ ಮಗುವಿಗೆ ಊಟ ಕೊಡಲಿಕ್ಕೆ ಹೋಗೋದು. ಈ ಅಪ್ಪಾಜಿಗೌಡ ಊಟ ಕೊಡುವಾಗ ಇನ್ಯಾವುದೋ ಒಂದು ಮಗು ಹಳಸಿದ ಅನ್ನವನ್ನು ತಿಂತಾ ಇರುತ್ತೆ. ಅಪ್ಪಾಜಿಗೌಡರಿಗೆ ನೋವಾಗತ್ತೆ, ಬೇಜಾರಾಗತ್ತೆ. ಇಂಥ ಮಕ್ಕಳಿಗೆ ನಾನೇನಾದರೂ ಊಟ ಕೊಟ್ಟರೆ ಹೇಗಿರುತ್ತೆ? ಒಂದು ವ್ಯಕ್ತಿಯ ಎಮೋಷನಲ್ ಡಿಸಿಷನ್. ಇವತ್ತು ಐವತ್ತು ಸಾವಿರ ಜನಕ್ಕೂ ಜಾಸ್ತಿ ಮಕ್ಕಳಿಗೆ ಊಟವನ್ನು ಕೊಡ್ತಾ ಇದ್ದಾರೆ. ಒಂದು ಸಾಧಾರಣ ವ್ಯಕ್ತಿಯ ಸಂಕಲ್ಪ ಎಷ್ಟು ದೊಡ್ಡದಾಗಿ ಮಾಡಬಹುದಲ್ವಾ ಅಂತ. ಸಾಮಾನ್ಯರಲ್ಲಿ ಅಸಾಮಾನ್ಯರು ಅಂತ ಸುಧಾಮೂರ್ತಿಯವರ ಒಂದು ಪುಸ್ತಕ. ಹಾಗೆ ನನ್ನ ಜೀವನದಲ್ಲಿ ಒಬ್ಬ ವ್ಯಕ್ತಿ ಅಪ್ಪಾಜಿಗೌಡ ಅಂತ. ಬೆಂಗಳೂರಿನಲ್ಲಿ ಒಂದೇ ಲೊಕೇಶನ್ನಲ್ಲಿ ಇಬ್ಬರು ವಾಸ ಮಾಡ್ತಾಯಿದ್ವಿ, ಆವಾಗವಾಗ ಭೇಟಿ ಮಾಡ್ತಾಯಿದ್ವಿ. ಒಂದು ಒಂದು ಕನ್ನಡ ಸಂಘದ ಬಾವುಟವನ್ನು ಇಟ್ಕೊಂಡು ಎಲ್ಲ ಕಡೆ ಹೋಗೋರು. ಒಂದು ಪ್ರೈವೇಟ್ ಆರ್ಗನೈಸೇಷನ್ ಅಲ್ಲಿ ಕೆಲಸ ಮಾಡೋರು, ಆಮ್ಕೋ ಬ್ಯಾಟ್ರೀಸ್ ಅಂತ. ಅಲ್ಲಿಂದ ತನ್ನ ಮನೆ ಅಲ್ಲಿ ಒಂದು ಪ್ರಾವಿಷನ್ ಸ್ಟೋರ್ ಇಟ್ಕೊಂಡಿದ್ದರು. ಹೆಂಡತಿ ಮತ್ತು ಮಗ ನಡೆಸ್ತಾ ಇದ್ದರು. ಮನೇಲಿ ಒಂದು ಸ್ವಲ್ಪ ಬಿಲ್ಡಿಂಗಲ್ಲಿ ಬಾಡಿಗೆ ಬರೋದು. ತಕ್ಕ ಮಟ್ಟಿಗೆ ಅನುಕೂಲವಾದ ಒಂದು ಕುಟುಂಬ ಅದು. ಹೀಗಿದ್ದಾಗ ಒಂದು ದಿನ ಯಾವುದೋ ಶಾಲೆಗೆ ಊಟ ಕೊಡಲಿಕ್ಕೆ ಅಂತ ಯಾವುದೋ ಮಗುವಿಗೆ ಊಟ ಕೊಡಲಿಕ್ಕೆ ಹೋಗೋದು. ಈ ಅಪ್ಪಾಜಿಗೌಡ ಊಟ ಕೊಡುವಾಗ ಇನ್ಯಾವುದೋ ಒಂದು ಮಗು ಹಳಸಿದ ಅನ್ನವನ್ನು ತಿಂತಾ ಇರುತ್ತೆ. ಅದನ್ನು ನೋಡಿ ಬೇಜಾರಾಗಿ ಈ ಮಗುವಿಗೆ ಹೀಗೆ ಹಳಸಿ ತಿಂತಾ ಇದೆಯಲ್ಲ ಅಂತ ಕೇಳಿದಾಗ ಆ ಮಗು ಅದರ ತಾಯಿ ಒಂದು ಮನೆಯಲ್ಲಿ ಕೆಲಸ ಮಾಡ್ತಾ ಇರ್ತಾಳೆ, ಅಲ್ಲಿ ಮಿಕ್ಕಿದ್ದು ಕೊಟ್ಟಿರ್ತಾರೆ. ಈ ಮಗುವಿಗೆ ಹಳಸಿದ್ದು ತಗೊಂಬರ್ತಾಳೆ. ಅಪ್ಪಾಜಿಗೌಡರಿಗೆ ನೋವಾಗತ್ತೆ, ಬೇಜಾರಾಗತ್ತೆ. ಇಂಥ ಮಕ್ಕಳಿಗೆ ನಾನೇನಾದರೂ ಊಟ ಕೊಟ್ಟರೆ ಹೇಗಿರುತ್ತೆ, ನಾನೇ ಊಟ ಕೊಡಲಾ ಅಂತ ಒಂದು ಮನಸ್ಥಿತಿ ಬರುತ್ತೆ. ಒಂದು ದೃಢ ಸಂಕಲ್ಪ ಮಾಡ್ಕೋತಾರೆ, ಈ ಮಕ್ಕಳೆಲ್ಲ ಊಟ ಇಲ್ಲದೆ ಇರಬಾರ್ದಲ್ವ ಅಂತ. ಹಾಗೆ ಮನೆಗೆ ಹೋಗಿ ಮನೆಯವ್ರ ಜೊತೆಲೆಲ್ಲ ಮಾತಾಡಿ ಕೆಲಸಕ್ಕೆ ರಿಸೈನ್ ಮಾಡಿ ಬಂದದ್ದ ಒಂದು ಒಂದು ಸ್ವಲ್ಪ ಅಮೌಂಟ್ಗಳಲ್ಲಿ ಗ್ರ್ಯಾಚ್ಯುಟಿ ಪಿ ಎಫ್ ಎಲ್ಲ ಬಂದಿರುತ್ತೆ. ಅದರಲ್ಲಿ ಮನೆಯ ಹಿಂಭಾಗ ಅಥವಾ ಈ ಪ್ರಾವಿಷನ್ ಸ್ಟೋರಿನ ಹಿಂಭಾಗದಲ್ಲಿ ಒಂದು ಜಾಗ ಇರುತ್ತೆ. ಅಲ್ಲಿ ಒಂದು ಬಾಯ್ಲರ್ಗಳನ್ನು ಹಾಕ್ಕೊಂಡು ಅಡಿಗೆ ಮಾಡಿ ಈ ಶಾಲೆ ಮಕ್ಕಳಿಗೆ ಕೊಡೋಣ ಅನ್ನೋ ಒಂದು ಪ್ಲ್ಯಾನ್ ಆಗುತ್ತೆ. ಇದು ಒಂದು ಎಮೋಷನಲ್ ಡಿಸಿಷನ್ ತೊಗೊಂಡ್ಬಿಡ್ತಾರೆ. ಪ್ರಾಕ್ಟಿಕಲಿ ಗೊತ್ತಿರಲ್ಲ ಏನೇನು ನೋವುಗಳಿರುತ್ತೆ ಅಂತ. ಅಂಥ ಸಂದರ್ಭದಲ್ಲಿ ಮೊದಲನೇ ದಿನ ಆ ಶಾಲೆಯಲ್ಲಿ ಎಷ್ಟು ಮಕ್ಕಳಿದ್ದಾರೆ ಅಂದರೆ ಇನ್ನೂರು ಜನ ಇದ್ದಾರೆ. ಬಾಯ್ಲರ್ ತಂದಾಯಿತು, ಅದು ಪ್ರ ಟ್ರಯಲ್ ಮಾಡಾಯಿತು, ಅಲ್ಲಿಂದ ಒಂದಷ್ಟು ಪ್ರಿಪರೇಷನ್ ಆಯಿತು. ಮೊದಲನೇ ದಿನ ಎತ್ಕೊಂಡು ಹೋಗಬೇಕು ಅಂದರೆ ಆಟೋ ಇರಲ್ಲ, ಎತ್ತಿಡೋರು ಇರಲ್ಲ, ಭಾರ ಇರುತ್ತೆ. ಮನೇಲಿ ಇದ್ದವರು ಮೂರು ಜನ. ಹೆಂಗೋ ಬಲವಂತವಾಗಿ ತೊಗೊಂಡು ಹೋಗ್ತಾರೆ.
ಅಲ್ಲಿ ತೊಗೊಂಡು ಹೋದಾಗ ಇನ್ನೊಂದು ಚಾಲೆಂಜ್ ಅವ್ರ ಮುಂದೆ ಬರುತ್ತೆ. ಅಲ್ಲಿ ತಟ್ಟೆ ತೊಳಿಲಿಕ್ಕೆ ನೀರಿರಲ್ಲ, ಇವ್ರು ತಟ್ಟೆ ಎಲ್ಲ ಹೊಸದಾಗಿ ತೊಗೊಂಡಿರ್ತಾರೆ. ಮಕ್ಕಳಿಗೆ ಕುಡಿಯೋಕ್ಕೆ ನೀರಿರಲ್ಲ, ಅಲ್ಲಿನ ನೀರಿನ ವ್ಯವಸ್ಥೆ ಇರಲ್ಲ. ಇವರ ಮನೆಯಿಂದ ಒಂದು ಎಂಟು ಹತ್ತು ಕಿಲೋಮೀಟರ್ ಇರುತ್ತೆ ಅದು. ಸಿಟಿ ಮಾರ್ಕೆಟಲ್ಲಿ ಒಂದು ಶಾಲೆ ಅದು. ಹಾಗೆ ಒಂದು ಅವತ್ತಿನ ದಿನ ತಟ್ಟೆ ತೊಳೆಯೋಕ್ಕಾಗದೆ ಅದನ್ನೆಲ್ಲ ವಾಪಸ್ ಮನೆಗೆ ತರ್ತಾರೆ, ಇವರೇ ತೊಳಿತಾರೆ, ಬೇಜಾರು ಮಾಡ್ಕೊಳ್ಳದೆ ಮಾಡ್ತಾರೆ. ಅದೊಂದು ದೇವರ ಕಾರ್ಯವೇನೋ ಅಂದ್ಕೊಂಡು ಮಾಡ್ತಾರೆ. ಹೀಗಾಗಿ ಒಂದು ಸ್ವಲ್ಪ ದಿನಗಳಲ್ಲಿ ಅದೊಂದು ಅಭ್ಯಾಸ ಆಗತ್ತೆ, ಆಟೋ ಫಿಕ್ಸ್ ಆಗತ್ತೆ, ದಿನನಿತ್ಯ ಇಷ್ಟೊತ್ತಿಗೆ ಅಡುಗೆ ಮಾಡಬೇಕು ಅಂತ ಗೊತ್ತಾಗತ್ತೆ, ಎಷ್ಟು ಅಡುಗೆ ಮಾಡಬೇಕು ಅಂತ ಗೊತ್ತಾಗತ್ತೆ, ಯಾವ ಪಾತ್ರೆಯಲ್ಲಿ ಹಾಕಬೇಕು ಅಂತ ಗೊತ್ತಾಗತ್ತೆ. ಇದೆಲ್ಲ ಮುಗಿಸ್ಕೊಂಡು ಹೋಗೋದು, ತೊಗೊಂಡು ಹೋಗೋದು, ತಟ್ಟೆ ತೊಳೆಯೋಕ್ಕಾಗಲ್ಲ, ಮತ್ತು ವಾಪಸ್ ತೊಗೊಂಬರೋದು, ಇವರೇ ತೊಳೆಯೋದು. ಇದೊಂದು ಪ್ರತಿನಿತ್ಯದ ದಿನಚರಿ ಆಗುತ್ತೆ ಅವರಿಗೆ. ಸ್ವಲ್ಪ ದಿನ ಆದಮೇಲೆ ಅಲ್ಲಿ ಯಾರನ್ನೋ ಕೇಳ್ತಾರೆ, ಒಂದು ಸ್ವಲ್ಪ ನೀರು ಸಪ್ಲೈ ಮಾಡ್ಬೋದಾ ಅಂತ. ಯಾರೋ ಒಂದು ಟ್ಯಾಂಕರಲ್ಲಿ ನೀರು ಕೊಡ್ತಾರೆ, ಅಲ್ಲಿ ನೀರು ಬರೋ ಹಾಗೆ ಮಾಡ್ತಾರೆ. ಅಲ್ಲಿಂದ ಭೈರಪ್ಪ ಸಿಲ್ಕ್ಸ್ ಅಂತ ಇರುತ್ತೆ, ಅಲ್ಲಿನ ಒಬ್ಬರು ಹಿರಿಯರು ಅವರು ಇವ್ರಿಗೆ ಸಹಾಯ ಮಾಡ್ತಾರೆ. ಅಲ್ಲಿಂದ ಒಂದು ಸ್ವಲ್ಪ ದಿನ ಆಗೋ ಅಷ್ಟೊತ್ತಿಗೆ ಅಕ್ಕಪಕ್ಕದ ಶಾಲೆಗಳಿಂದನೂ ನಮಗೂ ಕೊಡ್ತೀರಾ ಅಂತ ಬರುತ್ತೆ. ಈ ವ್ಯಕ್ತಿ ಹತ್ರ ಒಂದು ಐದಾರು ಲಕ್ಷ ರೂಪಾಯಿ ಉಳ್ಕೊಂಡಿರುತ್ತೆ. ಅದರಲ್ಲಿ ಬಾಯ್ಲರೆಲ್ಲ ತಂದಿರ್ತಾರೆ, ಮತ್ತು ಪ್ರತಿನಿತ್ಯದ ಖರ್ಚುಗಳಾಗ್ತಾ ಇರುತ್ತೆ. ಇವ್ರಿಗನ್ಸುತ್ತೆ ಒಂದು ಶಾಲೆ ಏನು, ಎರಡು ಶಾಲೆ ಏನು, ನನ್ನ ಹತ್ರ ಇರೋದು, ನಾನು ಯೋಚನೆ ಮಾಡಿರೋದು ನನ್ನ ಹತ್ರ ಇರೋ ಪೂರ್ಣ ದುಡ್ಡು ಮುಗಿಯುವವರೆಗೆ ಏನು ಮಾಡೋದು, ಇವು ಎಲ್ಲರಿಗೂ ಕೊಡೋದು ಅಂತ ಹೇಳಿ ಎರಡನೇ ಶಾಲೆನೂ ಒಪ್ಕೋತಾರೆ. ಹಾಗೆ ಒಪ್ಕೊಂಡು ಎರಡೆರಡು ಶಾಲೆಗೆ ಕೊಡೋಕ್ಕೆ ಶುರು ಮಾಡ್ತಾರೆ. ಮಾಡೋಕ್ಕೆ ಕಷ್ಟ ಆಗಲ್ಲ, ಆದರೆ ವಾಪಸ್ಸು ಅದನ್ನ ತಂದು ತೊಳೆದು ಮತ್ತೆಲ್ಲ ಶುಚಿ ಮಾಡಿ ಮತ್ತೆ ನೆಕ್ಸ್ಟ್ ಡೇಗೆ ಅವ್ರು ಪ್ರಿಪೇರ್ ಆಗಬೇಕು. ಇದೊಂದು ದೊಡ್ಡ ಇಂಡಸ್ಟ್ರಿ ಮಾಡಿದ ಹಾಗೆ ಕೆಲಸ, ತುಂಬ ದೊಡ್ಡ ದೊಡ್ಡವರು ಮಾಡುವಂತಹ ಕೆಲಸ. ಇಸ್ಕಾನ್ ಅವ್ರು ಮಾತ್ರ ಅವಾಗ ಮಾಡ್ತಾಯಿದ್ರು, ಬೇರೆ ಯಾರೂ ಈ ಥರ ಮಿಡ್ ಡೇ ಮೀಲ್ಸ್ ಕೊಡ್ತಾ ಇರಲಿಲ್ಲ, ಸರ್ಕಾರವೂ ಕೊಡ್ತಾ ಇರಲಿಲ್ಲ. ಇವ್ರಿಗೆ ಆದಾಯ ಏನೂ ಇಲ್ಲ, ಇವರಿಗೆ ಗೌರ್ಮೆಂಟ್ ಸಪೋರ್ಟ್ ಇಲ್ಲ, ರೆಕಗ್ನೈಸ್ಡ್ ಅಲ್ಲ. ಆದರೆ ಒಂದು ಎಮೋಷನಲಿ ಮಾಡ್ತಾಯಿದ್ರು. ಯಾರಾದರೂ ಸಹಾಯ ಮಾಡೋಕ್ಕೋದ್ರೆ ಬೇಡ ಸ್ವಾಮಿ ಅಂತ ಇದ್ರು. ನಾವೆಲ್ಲ ಕೇಳ್ತಾ ಇದ್ವಿ, ಗೊತ್ತಾಗ್ತಿತ್ತು ಅಷ್ಟೊತ್ತಿಗೆ. ನಾವು ಕೇಳಿದಾಗ ಬೇಡ ಅಂತ ಇದ್ರು. ಆದರೆ ಒಂದಷ್ಟು ದಿನಗಳ ನಂತರ ಅವರಿಗೆ ಅನ್ನಿಸ್ತು, ನನಗೆ ಹಣ ಖರ್ಚು ಸಾಕಾಗ್ತಾ ಇಲ್ಲ, ಅಥವಾ ಇನ್ನಿಷ್ಟು ದಿನ ಕೊಡೋಕ್ಕಾಗ್ತಾ ಇಲ್ಲ. ಅವರ ಸಂಕಲ್ಪ ಇದ್ದಿದ್ದು ನೂರು ದಿನ ಆದರೂ ನಾನು ಸ್ವಂತವಾಗಿ ಮಾಡ್ತೀನಿ ಅಂತ. ಅಷ್ಟೊತ್ತಿಗೆ ಮುನ್ನೂರು ನಾನ್ನೂರು ಜನ ಜಾಸ್ತಿ ಆಗಿತ್ತು. ನನ್ನ ಹತ್ರ ನಾನು ಬ್ಯಾಂಕಲ್ಲಿದ್ದೆ, ಬಂದು ಕೇಳಿದ್ರು, ಒಂದು ಸ್ವಲ್ಪ ಅಮೌಂಟ್ ಕೊಡಲಿಕ್ಕಾಗತ್ತಾ ಅಂತ. ನಾನು ಪತ್ರ ಕೊಡ್ತೀನಿ, ನಂಗೆ ಒಂದು ಸ್ವಲ್ಪ ಸಾಲ ಕೊಡಿಸ್ತೀರಾ ನಿಮ್ಮ ಬ್ಯಾಂಕಲ್ಲಿ ಅಂತ. ನಮ್ಮಲ್ಲಿರಲಿಲ್ಲ, ಇನ್ಯಾವುದೋ ಒಂದು ಕೋಆಪ್ರೇಟಿವ್ ಬ್ಯಾಂಕಲ್ಲಿ ರೆಫರ್ ಮಾಡಿದೆ, ಅವರಲ್ಲಿ ಮಾಡಿಸ್ಕೊಂಡ್ರು ಅನಿಸುತ್ತೆ. ಒಂದು ಐದು ಲಕ್ಷನೋ ಹತ್ತು ಲಕ್ಷನೋ ಸಾಲ ತೊಗೊಂಡ್ರು. ಅದನ್ನು ಸೇರಿಸಿ ಮಕ್ಕಳಿಗೆ ಕೊಡ್ಲಿಕ್ಕೆ ಶುರು ಮಾಡಿದ್ರು. ಆ ವ್ಯಕ್ತಿಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇತ್ತು, ನಾನೊಂದು ದೇವರ ಕೆಲಸ ಮಾಡ್ತಾಯಿದ್ದೀನಿ, ಭಗವಂತನ ಕೆಲಸ ಮಾಡ್ತಾಯಿದ್ದೀನಿ, ಊರಿನ ಕೆಲಸ ಮಾಡ್ತಾಯಿದ್ದೀನಿ ಅಂತ. ನಮಗನ್ನಿಸ್ತಾ ಇತ್ತು ಇವರು ಒಂದು ನಾಟಕಕ್ಕೋಸ್ಕರ ಮಾಡ್ತಾ ಇದ್ದಾರೆ, ಅಥವಾ ಯಾವುದೋ ನೆಕ್ಸ್ಟು ಎಲೆಕ್ಷನ್ಗೆ ನಿಲ್ತಾರೆ ಅದಕ್ಕೋಸ್ಕರ ಮಾಡ್ತಾ ಇದ್ದಾರೆ ಅಂತ. ಹಾಗೆಲ್ಲ ಏನೂ ಆ ವ್ಯಕ್ತಿಯಲ್ಲಿ ಆ ಭಾವ ಇರಲಿಲ್ಲ. ಕ್ರಮೇಣ ನೂರು ದಿನ ಆಯಿತು. ನೂರು ದಿನ ಆಗೋಷ್ಟೊತ್ತಿಗೆ ಒಂದು ಹತ್ತು ಹದಿನೈದು ಲಕ್ಷ ರೂಪಾಯಿ ಸಾಲನೂ ಆಗಿತ್ತು. ಆದರೆ ಮೆಚುರಿಟಿ ಬಂದಿತ್ತು, ಏನು ಮಾಡಬೇಕು ಅಂತ ಗೊತ್ತಿತ್ತು. ಅಷ್ಟೊತ್ತಿಗೆ ಒಂದು ಸಾವಿರ ಜನಕ್ಕೆ ಮೇಲೆ ಮಕ್ಕಳಿಗೆ ಬಟ್ ಇದು ಪ್ರತಿನಿತ್ಯ ಮಧ್ಯಾಹ್ನದ ಊಟ ಕೊಡ್ತಾಯಿದ್ರು.
ನೂರು ದಿನ ಆದಮೇಲೆ ಒಂದು ಫಂಕ್ಷನ್ ಮಾಡಿದ್ರು. ತನ್ನ ಮನೆ ಮುಂದೆ ಒಂದು ಪೆಂಡಾಲ್ ಹಾಕಿ ನಮ್ಮನ್ನೆಲ್ಲ ಕರೆದು, ಸ್ವಾಮಿ ನಿಮ್ಮಗಳ ಸ್ಫೂರ್ತಿಯಿಂದ ನಾವು ಮಾಡಬೇಕಾಯ್ತಿದ್ದು, ನನಗೆ ಇದು ಇಲ್ಲಿವರೆಗೆ ನಡ್ಕೊಂಡು ಹೋಗಿದೆ, ಇಲ್ಲಿಂದ ಮುಂದೆ ನೀವೆಲ್ಲ ಕೈ ಹಿಡಿದ್ರೆ ನಾನು ನಡೆಸ್ತೀನಿ ಅಂತ. ಅಲ್ಲಿವರೆಗೆ ಒಂದು ದೊಡ್ಡ ಮೆಚುರಿಟಿ ಬಂದ್ಬಿಟ್ಟಿತ್ತು, ಇದಕ್ಕೆ ಹಣ ಸಹಾಯ ಬೇಕು, ಜನ ಸಹಾಯ ಬೇಕು ಅಂತ. ನಾವೆಲ್ಲ ಅವತ್ತು ಡಿಸೈಡ್ ಮಾಡ್ಕೊಂಡ್ವಿ, ನಮ್ಮ ನಮ್ಮ ಮನೆಯಲ್ಲಿ ಯಾವ್ದಾದ್ರು ಫಂಕ್ಷನ್ಸ್ ಇದ್ದರೆ ಅಲ್ಲಿ ಎಲ್ಲೋ ಫಂಕ್ಷನ್ ಹೋಗಿ ನಾವು ಸೆಲೆಬ್ರೇಟ್ ಮಾಡೋ ಬದಲು ಇಲ್ಲಿ ಮಕ್ಕಳಿಗೆ ಕೊಡಬಹುದು, ಅಕ್ಕಿ ಕೊಡ್ಬೋದು, ದುಡ್ಡು ಕೊಡ್ಬೋದು ಅಂತ ನಮ್ಗೆ ಅನ್ನಿಸ್ತು. ನಮ್ಮ ಇಡೀ ಸರ್ಕಲ್ ಮಾಡ್ಲಿಕ್ಕೆ ಶುರು ಮಾಡಿದ್ವಿ. ಅದರಲ್ಲಿ ನಮಗೆ ಒಬ್ಬರು ಭಾಗ್ಯಲಕ್ಷ್ಮಿ ರೈಸ್ ಟ್ರೇಡಿಂಗ್ ಕಂಪನಿ ಅಂತ ಅವರು ನಮಗೆ ಸಿಕ್ಕಿದ್ರು. ಅವ್ರದ್ದು ಯಾವುದೋ ಒಂದು ಕೆಲಸ ಮಾಡಿಕೊಟ್ಟಿದ್ದೆ ನಾನು, ಹಾಗಾಗಿ ನಿಮಗೆ ದುಡ್ಡು ಕೊಡಲಾ ಅಂತ ಕೇಳಿದ್ರು. ನನಗೆ ದುಡ್ಡು ಕೊಡಬೇಡಿ, ಇಲ್ಲಿಂದ ಮುಂದೆ ಪ್ರತಿ ತಿಂಗಳು ನಮಗೆ ಇಷ್ಟು ಅಂತ ಅಕ್ಕಿ ಇವರಿಗೆ ಕೊಡಿ ಅಂತ ಸುಮಾರು ವರ್ಷಗಳು ಅವ್ರು ಕೊಟ್ಟರು. ಪ್ರತಿ ತಿಂಗಳು ಸುಮಾರು ಟನ್ನುಗಳ ಅಕ್ಕಿಯನ್ನು ಕೊಟ್ಟರು. ಅದಾದಮೇಲೆ ಇವರಿಗೆ ಸಹಾಯ ಹಸ್ತ ಬರಲಿಕ್ಕೆ ಶುರು ಆಯಿತು. ಇವತ್ತು ಒಂದು ಐವತ್ತು ಸಾವಿರ ಜನಕ್ಕೆ ಕೊಡ್ತಾ ಇದ್ದಾರೆ. ನಾನು ಹೇಳ್ತಾ ಇರೋದು ಇಪ್ಪತ್ತೈದು ವರ್ಷದ ಮುಂಚೆ ಶುರು ಮಾಡಿದಂತಹ ಒಂದು ಚಿಕ್ಕ ಮಿಡ್ ಡೇ ಮೀಲ್ಸ್ ಅಭಿಯಾನ, ಒಂದು ವ್ಯಕ್ತಿಯ ಎಮೋಷನಲ್ ಡಿಸಿಷನ್, ಕೆಲಸವನ್ನು ಬಿಟ್ಟು, ತನ್ನೆಲ್ಲ ಆದಾಯಗಳನ್ನು ಬಿಟ್ಟು, ಸುಖವನ್ನು ಬಿಟ್ಟು, ಎಲ್ಲ ಬಿಟ್ಟು ತಾನು ತನ್ನ ಮನೆಯ ಮನೆಯವರು ಮತ್ತು ಮಗ ಮೂರು ಜನ ಸೇರ್ಕೊಂಡು ಮಾಡಿದಂತಹ ಒಂದು ದೊಡ್ಡ ಕೈಂಕರ್ಯ ಇವತ್ತು ಐವತ್ತು ಸಾವಿರ ಜನಕ್ಕೂ ಜಾಸ್ತಿ ಮಕ್ಕಳಿಗೆ ಊಟವನ್ನು ಕೊಡ್ತಾ ಇದ್ದಾರೆ. ಒಂದು ಸಾಧಾರಣ ವ್ಯಕ್ತಿ ಅಂದ್ಕೊಂಡಂತಹ ಅಪ್ಪಾಜಿಗೌಡ ಇವತ್ತು ಅಸಾಧಾರಣ ವ್ಯಕ್ತಿಯಾಗಿ, ಒಂದು ಸಂಸ್ಥೆಯಾಗಿ, ಒಂದು ದೊಡ್ಡ ಅನ್ನಪೂರ್ಣೇಶ್ವರಿ ದೇವಸ್ಥಾನವಾಗಿ ನಮಗೆ ಅನಿಸ್ತಾ ಇದೆ. ನಾವೆಲ್ಲ ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಹೋದಾಗ, ಹೊರನಾಡಿಗೆ ಹೋದಾಗ ಅನ್ನಿಸ್ತಾ ಇತ್ತು, ಇದಕ್ಕಿಂತ ನನಗೆ ಸೂಕ್ತವಾಗಿ ನಮ್ಮಲ್ಲೇ ಇದ್ರಲ್ಲ ಒಬ್ಬರು ಅನ್ನಪೂರ್ಣೇಶ್ವರಿ ಅಂತ ಅನ್ನಿಸ್ತಾ ಇತ್ತು. ಅದೊಂದು ರಿಲಿಜಿಯಸ್ ಟೂರ್ ಹೌದು, ಆದರೆ ಅದಕ್ಕಿಂತ ಅರ್ಥಗರ್ಭಿತವಾಗಿ ನಡೆಸ್ಕೊಂಡಿದ್ದು ಅಂದರೆ ಅಪ್ಪಾಜಿಗೌಡ. ನನಗೆ ಮೆಸೇಜ್ ಏನಿತ್ತಂತೆ, ಒಂದು ಸಾಧಾರಣ ವ್ಯಕ್ತಿಯ ಸಂಕಲ್ಪ ಎಷ್ಟು ದೊಡ್ಡದಾಗಿ ಮಾಡಬಹುದಲ್ವಾ ಅಂತ, ಮತ್ತು ಕನ್ಸಿಸ್ಟೆಂಟಾಗಿ ಮಾಡಬಹುದಲ್ವಾ, ಮತ್ತು ಇಷ್ಟು ತೊಂದರೆಗಳು ಬಂದಿದೆ, ಇಷ್ಟು ಅವಮಾನಗಳಾಗಿದೆ, ದುಡ್ಡಿಲ್ಲ, ಸಾಲ ತಗೊಂಡಿದ್ದಾರೆ, ನೋವಾಗಿದೆ, ಅದಕ್ಕೆ ಬಡ್ಡಿ ಕಟ್ಟಬೇಕು, ಎಲ್ಲ ಎಲ್ಲದಕ್ಕೂ ಒಬ್ಬರೇ ಉತ್ತರ ಕೊಡಬೇಕು. ಸಮಾಜದ ಋಣವನ್ನು ನಾನು ತೀರಿಸ್ತಾ ಇದ್ದೀನಿ ಅಂತ ಇವ್ರಿಗೆ ಅನಿಸ್ತಾ ಇತ್ತು, ಆದರೆ ಸಮಾಜದ ಅಷ್ಟು ಋಣವನ್ನು ಇವ್ರು ಹೊತ್ಕೋಬೇಕಾಗಿತ್ತಾ ಅಂತ. ಇದೆಲ್ಲವೂ ನನಗೆ ಪ್ರತಿನಿತ್ಯ ಆ ವ್ಯಕ್ತಿ ಬಗ್ಗೆ ಗೌರವ ಜಾಸ್ತಿ ಆಗ್ಲಿಕ್ಕೆ ಶುರು ಆಯಿತು. ಅಪ್ಪಾಜಿಗೌಡ ಅಂಥವ್ರು ಒಬ್ಬರಿದ್ದರೆ ಒಂದು ಇವತ್ತೊಂದು ಐವತ್ತು ಸಾವಿರ ಮಕ್ಕಳು ಒಂದು ಹೊತ್ತಿನ ಊಟ ಸಿಗ್ತಾ ಇದೆ, ಶಾಲೆಗೆ ಬರೋಕ್ಕೆ ಅನುಕೂಲ ಆಗ್ತಾ ಇದೆ, ಒಂದು ಮೋಟಿವೇಶನ್ ಆಗ್ತಾ ಇದೆ. ಊಟ ಕೊಡ್ತಾರಲ್ಲ ಅಂತ ಶಾಲೆಗೆ ಮಕ್ಕಳು ಬರುತ್ತೆ. ಇವ್ರು ಕೊಡ್ತಾ ಇರೋದು ಎಲ್ಲವೂ ಗೌರ್ಮೆಂಟ್ ಶಾಲೆಗಳು. ಕ್ವಾಲಿಟಿ ಕಡಿಮೆ ಮಾಡಲಿಲ್ಲ, ಮತ್ತು ಕಡಿಮೆ ಕೊಡಲಿಲ್ಲ, ಗಲೀಜು ಅಥವಾ ಕೆಟ್ಟ ಊಟವನ್ನು ಕೊಡಲಿಲ್ಲ, ಹಳಸಿದ ಊಟವನ್ನು ಕೊಡಲಿಲ್ಲ, ಕೊಟ್ಟಿದ್ದನ್ನು ಪ್ರೀತಿಯಿಂದ ಕೊಟ್ಟರು. ಇಂತಹ ಅದ್ಭುತವಾದ ವ್ಯಕ್ತಿ ನನಗೆ ಇನ್ಸ್ಪಿರೇಷನ್. ಇವತ್ತಿಗೆ ನಾನೇನಾದರೂ ಒಂದಷ್ಟು ಒಳ್ಳೆ ಕೆಲಸ ಮಾಡ್ತಾ ಇದ್ದೀನಿ ಅಂತಂದರೆ ಅದರ ಒಂದು ಅಂಶವನ್ನು ನನ್ನ ಅಪ್ಪಾಜಿಗೌಡರಿಗೆ ತಲುಪಿಸ್ತೀನಿ. ಅವರು ಅವತ್ತೇನಾದರೂ ನಮಗೆ ಆ ಒಂದು ಬುನಾದಿ ಹಾಕ್ಕೊಡದೇ ಇದ್ದಿದ್ದರೆ, ಈ ಥರನೂ ಮಾಡಬಹುದು ಸೇವೆ ಅಂತ ಹೇಳದೇ ಇದ್ದಿದ್ದರೆ, ಬಹುಶಃ ನಮ್ಮಲ್ಲಿ ಆ ಸೇವಾ ಮನೋಭಾವ ಬರ್ತಾ ಇರಲಿಲ್ಲ. ಸಮಾಜದ ಜೊತೆ ಒಂದು ಕೊಂಡಿಯನ್ನು ಹೇಗೆ ಬೆರೆಸ್ಬೋದು ಅಂತ ಗೊತ್ತಾಗಿರಲಿಲ್ಲ ಗೊತ್ತಿರಲಿಲ್ಲ ನನಗೆ. ನಾವೆಲ್ಲರೂ ಗುಡ್ ಮಾರ್ನಿಂಗ್ ಹೇಳ್ತೀವಿ, ಗುಡ್ ಈವ್ನಿಂಗ್ ಹೇಳ್ತೀವಿ, ಬರ್ಡೇಗಳು ಸೆಲೆಬ್ರೇಟ್ ಮಾಡ್ತೀವಿ, ಮದುವೆ ಸೆಲೆಬ್ರೇಟ್ ಮಾಡ್ತೀವಿ, ವೇಸ್ಟ್ ಮಾಡ್ತೀವಿ. ಆದರೆ ಯಾವತ್ತೂ ನಮಗೆ ಸಮಾಜದ ಇನ್ನೊಂದು ಭಾಗವನ್ನು ನೋಡಲಿಕ್ಕೆ ನಮಗೆ ಇಷ್ಟ ಇಲ್ಲ. ಅಂದರೆ ಒಂದು ಕಡೆ ತುಂಬ ಇದೆ, ದಂಡಿಯಾಗಿದೆ, ಇನ್ನೊಂದು ಕಡೆ ಇಲ್ಲವೇ ಇಲ್ಲ. ಇಲ್ಲವೇ ಇಲ್ಲ ಅನ್ನೋದು ಜಾಗದಲ್ಲಿ ಇಂತಹ ಅಪ್ಪಾಜಿಗೌಡರು ನಮಗೆ ಸಮಾಜದ ಮಧ್ಯದಲ್ಲಿ ಒಂದು ಲಿಂಕ್ ಆಗ್ತಾರೆ. ನಾವೆಲ್ಲರೂ ಹೀಗೆ ಒಂದು ಐಡೆಂಟಿಫೈ ಮಾಡಿದ್ರೆ ನಮ್ಮ ಸಮಾಜ ಗಟ್ಟಿಯಾಗಿ ಶಕ್ತಿಯುತವಾಗಿರ್ಬೇಕಂದ್ರೆ ಒಂದು ಬ್ಯಾಲೆನ್ಸಿಂಗ್ ಸಿಸ್ಟಮ್ ಇರಬೇಕು. ಒಂದು ಕಡೆ ತುಂಬ ದುಡ್ಡಿದೆ, ಇನ್ನೊಂದು ಕಡೆ ದುಡ್ಡೇ ಇಲ್ಲ, ಇನ್ನೊಂದು ಕಡೆ ಊಟ ತುಂಬ ಇದೆ, ಇನ್ನೊಂದು ಕಡೆ ಊಟವೇ ಇಲ್ಲ, ಒಂದು ಕಡೆ ಕಿತ್ತು ತಿನ್ನುವ ಬಡತನ, ಇನ್ನೊಂದು ಕಡೆ ಕಿತ್ ಬೇಕಾದಷ್ಟು ಶ್ರೀಮಂತಿಕೆ. ಈ ಎಲ್ಲವನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ ನನಗೆ ಅವತ್ತು ಒಂದು ಲಿಂಕ್ ಅಂತ ಕಾಣಿಸಿದ್ದು, ಒಂದು ದೇವತಾ ಲಿಂಕ್ ಅಂತ ಕಾಣಿಸಿದ್ದು ಅಪ್ಪಾಜಿಗೌಡ. ಇವತ್ತಿಗೆ ನಾನು ಅದೇ ಸ್ಫೂರ್ತಿಯನ್ನು ತಗೊಂಡು ನಾನು ಕೆಲಸ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಇದು ಸ್ಫೂರ್ತಿ ಆಗ್ಬೋದು, ಇದು ನೋಡ್ತಾ ಇರೋರಿಗೆ, ಕೇಳ್ತಾ ಇರೋರಿಗೆ ಸ್ಫೂರ್ತಿ ಆಗ್ಬೋದು. ನಮ್ಮ ಒಳಗಡೆ ಒಂದು ಹೀರೋ ಹೀರೋಯಿನ್ ಯಾವಾಗಲೂ ಇದೆ. ಸಮಾಜದ ಕೆಲಸ ಮಾಡಿದಾಗ ಭಗವಂತನೂ ಕೂಡ ಮೆಚ್ತಾನೆ ಅಂತ ಇದೊಂದು ಪ್ರೂಫ್ ಇದೆ. ಎಲ್ಲ ಕಡೆಯಿಂದ ಸಪೋರ್ಟ್ ಸಿಗುತ್ತೆ, ಗೌರವ ಜಾಸ್ತಿ ಆಗುತ್ತೆ, ನಮ್ಮ ಕ್ಯಾರೆಕ್ಟರ್ ಜಾಸ್ತಿ ಆಗುತ್ತೆ, ಸ್ವಲ್ಪ ಶ್ರಮ ಜಾಸ್ತಿ ಆಗುತ್ತೆ, ಸ್ವಲ್ಪ ಖರ್ಚುಗಳಾಗತ್ತೆ. ಆದ್ರೂ ಕೂಡ ನಮಗೆ ಸಮಾಜದ ಋಣವನ್ನು ತೀರಿಸುವಂಥ ಒಂದು ಅವಕಾಶ ಸಿಗುತ್ತೆ. ಎಲ್ಲರಿಗೂ ಈ ಅವಕಾಶ ಸಿಗಲಿ. ಇರುವುದರಲ್ಲಿ ನೀವು ಸಾಧ್ಯ ಆದಷ್ಟು ಸೇವೆ ಶುರು ಮಾಡಿ. ಈ ಸೇವೆ ನಮ್ಮ ಗೌರವವನ್ನು ಜಾಸ್ತಿ ಮಾಡುತ್ತೆ, ಮೊರಲನ್ನು ಜಾಸ್ತಿ ಮಾಡುತ್ತೆ. ಒಳ್ಳೆಯದಾಗಲಿ, ಶುಭವಾಗಲಿ. Thank you.